ನಾವೇನು ಮುಚ್ಕೊಂಡಿವಂತ?
ತಮ್ಮ ಉಳುಕನ್ನು
ನಾವು ಯಾವಾಗಲೂ ಮರ್ಯಾದೆನ ಮುಚ್ಕೊಂಡೇ ಇರೋರು ನಾವು, ಅವ್ರಂಗೆ ಬಿಟ್ಟವ್ರಲ್ಲ ನಾವು. ಹಾಗಾಗಿ ನಾನು ಕರ್ನಾಟಕ ರಾಜ್ಯದಲ್ಲಿ ಕೆಲವರು ಸಚಿವರಿದ್ದಾರೆ, ಅದ್ರೊಳಗೆ ನನ್ನ ಪ್ರಕಾರ I may be wrong also, ಅದ್ರೊಳಗೆ ಸ್ವಲ್ಪ ಇದ್ದಿದ್ದರಲ್ಲೇ congress ದಾಗ ಇದ್ದರೂ ಸಹಿತ congress ದಾಗ ಕಲ್ಚರ್ ಅನ್ನೋದಿಲ್ಲ. First Congress is a cultural uncivilised fellows ಭಾಳ ಇದ್ದಾರಲ್ಲಿ.
ನಿನ್ ಟಿವಿ ಆಗತೈತೆ
ಅದರಲ್ಲಿ ಕೆಲವರು ಇದ್ದಿದ್ರಾಗ ಸ್ವಲ್ಪ ಸೆನ್ಸಿಬಲ್ ಇದ್ದಂಥವ್ರು ಇದ್ದಾರೆ. ಯಾಕಂದ್ರೆ ನಿನ್ನೆ HK ಪಾಟೀಲರು ನನಗೆ ಶೋಭೆ ತರೋದಿಲ್ಲ ಅಂತ ಹೇಳ್ಯಾರ. ಅಲ್ರಿ, ನಿಮ್ಮ ಹೋಮ್ ಮಿನಿಸ್ಟ್ರ್ ನನಗೆ ಇಡೀ ದಿವಸ ಅಡ್ಡಾಡಿಸಿದ್ದು ಗೊತ್ತಿಲ್ಲ ಅಂತ ಹೇಳ್ತಾರೆ. ಹೋಮ್ ಮಿನಿಸ್ಟ್ರ್ ಹೇಳಿದ ನಂತರ
ಜಿಲ್ಲಾ ಉಸ್ತುವಾರಿ ಮಂತ್ರಿ.
ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವ್ರು ಹೇಳ್ಯಾರ, ಇಲ್ಲ ಅದು ನಾನು ರಾತ್ರಿನ ಪ್ರೊಡ್ಯೂಸ್ ಮಾಡಂತ ಹೇಳಿದ್ದೆ, ಅವ್ರು ಮಾಡಿಲ್ಲ, ತಪ್ಪು ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ರಾತ್ರಿನ ಕೋರ್ಟ್ ಮುಂದೆ
ಮತ್ತು ಇದಾದ್ಮೇಲೆ ನಮ್ಮ ಬಗ್ಗೆ ಮಾತಾಡ್ತಿರಲ್ಲ. ಮೊದಲ ನೀವೆಲ್ಲ ಮಂತ್ರಿಗಳು ಕೂಡ್ರಿ, ನಾನು ಅವ್ರಿಗೆ ಹೇಳೋದು ಇಷ್ಟ, ಎಲ್ಲ ಮಂತ್ರಿಗಳು ಕೂಡ್ರಿ, ನೀವು ಮಂತ್ರಿಗಳು ಕೂತು ಏನು ಹೇಳ್ಬೇಕಂತ ಒಂದು ತೀರ್ಮಾನ ಮಾಡಿರಿ. ನೀವೇನು ಹೇಳಬೇಕು ಎಲ್ಲರೂ ಒಂದೇ ಹೇಳ್ಬೇಕಾದ್ರೆ ಅದು ತೀರ್ಮಾನ ಮಾಡಿರಿ. ಜಾರಕಿಹೊಳಿ ಅವ್ರು ಹೇಳ್ಯಾರ, ನಾ ರಾತ್ರಿ ಪ್ರೊಡ್ಯೂಸ್ ಮಾಡಂತ ಹೇಳಿದ್ದೆ, ಇಷ್ಟು ಮಾಡಿದ್ರೆ ಇಷ್ಟು ಆಗತ್ತಿರಲಿಲ್ಲ, ಮತ್ತು ಈಗ ಇದನ್ನು ಮುಂದುವರಿಸಬಾರ್ದು ಅಂತ ಹೇಳ್ಯಾರ.
ನಮಗೆ ಯಾರು ಇನ್ಸ್ಟ್ರಕ್ಷನ್ ಮ್ಯಾಗ ಓಡಾಡ್ಸ್ಯಾರೋ ಗೊತ್ತಿಲ್ಲ.
ಮತ್ತು ಯಾರು ಇನ್ಸ್ಟ್ರಕ್ಷನ್ ಮೇಲೆ ಓಡಾಡಿಸ್ಯಾರ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇದು ಸತೀಶ್ ಜಾರಕಿಹೊಳಿ ಜಿಲ್ಲಾ ಉಸ್ತುವಾರಿ ಮಂತ್ರಿಯ ಹೇಳಿಕೆ. ಇನ್ನು ಗೃಹ ಮಂತ್ರಿ ಹೇಳಿಕೆ ಏನದ, ಅವ್ರೇನು ಹೇಳಿದಾರ ಪರಮೇಶ್ವರ್ ಅವರು, ನಾನು ನಿನ್ನೆನೂ ಹೇಳಿದೆ ನಿಮ್ಗೆ, ಇದ್ದಿದ್ರಾಗ ನಾವು ಅವ್ರನ್ನ ಜೆಂಟಲ್ಮನ್ ಅಂತ ಭಾವಿಸಿವಿ, ಅವ್ರು ನನಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ನಿನ್ನೆ ನೀವು ಮಾತನಾಡಿ ಹೋದ ನಂತರ ನನಗೆ ಬಂದಿರುವಂಥ ಮೆಸೇಜು ನಿಜಕ್ಕೂ ಅವ್ರನ್ನ ಡಾರ್ಕ್ದಲ್ಲಿ ಇಟ್ಟಿದ್ದೆಲ್ಲ ಮಾಡಿದ್ದಾರೆ ಅಂತ, ಅವ್ರನ್ನ ಡಾರ್ಕ್ದಲ್ಲಿ ಇಟ್ಟಿದ್ದು ಮಾಡಿದ್ದಾರೆ ಅಂದ್ರೆ ಗೃಹ ಮಂತ್ರಿಗಳನ್ನ ಡಾರ್ಕ್ದಲ್ಲಿ ಇಡ್ತಾರಂತಂದ್ರೆ ಈ ಸರ್ಕಾರ ಏನು ನಡೆಸ್ತಾ ಇದ್ದೀರಿ ನೀವು? ಸರ್ಕಾರ ನಡೆಸುವಂಥ ರೀತಿಯೇ ಇದೆ. ಮೊದಲ ನಿಮ್ಮ ಏನು ಸಮಸ್ಯೆ ಅದ congress ಪಾರ್ಟಿಯೊಳಗೆ, congress ಸರ್ಕಾರದಾಗ, ಅದನ್ನು ಸರಿಪಡಿಸುವರಿ.
ಸರ್. ಅವರು ಡಾರ್ಕ್ನಾಗ, ಯಾರ್ಯಾರು ಡಾರ್ಕ್ನಾಗ ಅದಾರ, ಮತ್ತೆ ಇದ್ರ ಹಿಂದಿರೋರು ಯಾರು ಸರ್?
ಬೆಳಕಿನಲ್ಲಿರೋರು ಯಾರು ಸರ್?
ಇದು ಈ ಪ್ರಕರಣದ ಹಿಂದೆ ಕೈವಾಡ ಯಾರು ಸರ್?
ಅಲ್ಲಲ್ಲ, ಇದ್ರ ಹಿಂದೆ ಸೂತ್ರಧಾರ ಯಾರು ಅಂತ ತಿಳ್ಕೊಂಡು ಈಗ ಮುಖ್ಯಮಂತ್ರಿ ಹೇಳ್ಬೇಕೀಗ
ಮುಂದೆ ಮುಖ್ಯಮಂತ್ರಿ ಆಗ್ಬೇಕನ್ನೋರು ಸೂತ್ರಧಾರರು.
ಇದರ ಹಿಂದೆ. ಹಾಂ, ಇರ್ಬೋದು, ಅದು ಪಾಸಿಬಿಲಿಟಿ ಇದೆ. ಯಾಕಂದ್ರೆ DK Shivakumar ಅವರ ಹೇಳಿಕೆ ಏನದಲ್ಲ, ಇದು ಒಂದು ನಾಗರಿಕ ಸಮಾಜಕ್ಕೆ ಶೋಭಿಸುವಂಥದ್ದಲ್ಲ. ಪೊಲಿಟಿಕ್ಸು ಮತ್ತೊಂದು ಮುಗಿದೊಂದು ಸ್ಥಾನಮಾನ ಮತ್ತೊಂದು ಬೇರೆ. ನಾಗರಿಕ ಸಮಾಜಕ್ಕೆ ಅಕಸ್ಮಾತಾಗಿ ಫಾರ್ ಎ ಮೂಮೆಂಟ್ ಅಂದಿದಾರ ಇಲ್ಲೋ ಅಂತನ್ನೋದು ಸಭಾಧಿಪತಿಗಳ ಹೇಳಿಕೆಯನ್ನ final. In spite of that, ಅದರ ಹೊರತುಪಡಿಸಿಯೂ ಸಹಿತ ಅಕಸ್ಮಾತ್ ಅವ್ರು ಯಾವುದೋ ತಪ್ಪು ಶಬ್ದ ಬಳಸಿದ್ದಾರೆ ಅಂತ ಅಂದ್ಕೊಳ್ರಿ, ಅಂತ ನಾವು ಹೇಳ್ಕೊಳ್ಳೋಣ. ಒಂದು ಮೂಮೆಂಟಿಗೆ, ಫಾರ್ ಎ ಮೂಮೆಂಟ್ ಅವ್ರು ಹೇಳಿದ್ದಾರೆ ಅಂತಂದ್ರೆ ನೀವು ಅವ್ರನ್ನ ಯಾವುದೇ ರೀತಿಯಾದಂಥ ವಿಚಾರಣೆ ಇಲ್ಲದೆ ಹೆಂಗೆ ಈ ಇರಾಕ್ದಾಗ ಮತ್ತು ಅಫ್ಘಾನಿಸ್ತಾನದಾಗ ಮಾಡ್ತಾರ ಹಂಗೆ ನೀವು ಹೋಗಿ ನೀವು ಪೊಲೀಸರೇ ಡಿಸೈಡ್ ಮಾಡಿ ನೀವು ಅವ್ರಿಗೆ ಶಿಕ್ಷೆ ಕೊಡೋರು ಇದ್ರನ? What nonsense you are talking. Congress party ಆಯ್ತು, ತಪ್ಪಾಗಿದೆ, ಇದನ್ನು ನಾವು ಸರಿಪಡಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬೇಕಲ್ಲ.
ಅದು ಬಿಟ್ಟು ನೀವು ಇನ್ನೂ ಹೋಲಿ ಎಚ್ ಕೆ ಪಾಟೀಲು ಮತ್ತು MB Patil ಇವರೇ ಅಟ್ಲೀಸ್ಟ್ ಸ್ವಲ್ಪ ಸೆನ್ಸಿಬಲ್ ಆಗಿ ಮಾತಾಡ್ತಾರಂತ ತಿಳ್ಕೊಂಡಿದ್ದೆ ನಾನು.
B Patil, M B Patil.
ಅವರು ಹಿಂಗೆ ಇನ್ಸೆನ್ಸಿಬಲ್ ಆಗಿ ಮಾತಾಡಿದ್ರೆ, ಇಲ್ಲ ನಾವು ಎಲ್ಲಿ ತಪ್ಪಾಗಿದೆ ಹುಡುಕ್ತೀವಿ, ಆ ರೀತಿ ಮಾಡಬಾರ್ದಾಗಿತ್ತಂದ್ರೆ ಇಶ್ಯೂ ಡೈ ಡೌನ್ ಆಗ್ತದೆ. ಇವರು ಅದು ಬಿಟ್ಟು ಅವ್ರು ಹಂಗೆ ಮಾತಾಡ್ತಾರೆ, ಅವ್ರು ಮುಚ್ಕೊಳ್ಳಿಕ್ಕೆ ಹೇಳ್ತಾರೆ. ನಿಮ್ಮ congress ಪಾರ್ಟಿ ಒಳಗೆ ಏನೇನದ ಎಲ್ಲ ಗೊತ್ತದ, ಜನಕ್ಕೆಲ್ಲ ಗೊತ್ತದ. ಮತ್ತು congress ಪಾರ್ಟಿ ಈ ಸ್ಥಿತಿ ಇರೋದ್ರಿಂದನ ಕಳೆದ 3 ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಜನ ತಿರಸ್ಕರಿಸ್ಯಾರ. ಮಹಾರಾಷ್ಟ್ರದಾಗ ನೀವು ಹೇಳಿ ಹೆಸರಿಲ್ದಂಗೆ ಹೋಗಿರಿ, ಹರಿಯಾಣದಾಗ ಹೇಳಿ ಹೆಸರಿಲ್ದಂಗೆ ಹೋಗಿರಿ, ಜಾರ್ಖಂಡ್ದಾಗ ಅವ್ರ ಜೊತೆ ಇದ್ದೀರಿ ಅಂಥೇಳಿ ಅವರು ನಿಮ್ಗೆ ಬೇಕಿದ್ರೆ ಯಾರು ಒಂದು ಇಷ್ಟು ಮಂತ್ರಿ ಕೊಡ್ತೀನಿ ತೊಗೋತಿದ್ದಾರೆ, ತಗೋ ಇಲ್ಲ ನಡಿ ಅಂತಂದ್ರೆ ಅವ್ರು. ಈ ಕಡೆ ಜಮ್ಮು ಕಾಶ್ಮೀರದಾಗ ನಿಮ್ಮ ಮಂತ್ರಿ ಮಂಡಳಕ್ಕೆ ತೊಗೊಂಡಿಲ್ಲ ಅವ್ರು. ನಿಮ್ಮ ಸ್ಥಿತಿ ದೇಶದಾಗ ಈ ಸ್ಥಿತಿ ಅದ, ಇನ್ನೂ ಸುಧಾರಿಸೋದೇ ಇಲ್ಲ ನಾವು ಅಂತಂದ್ರೆ ಹೆಂಗೆ ನೀವು
ಅಲ್ಲ ಸರ್, ಸರ್ ಈಗ ಇಷ್ಟೆಲ್ಲ ಆಯ್ತು ಬೆಳಗಾವಿ ದೇಶ ಉತ್ತರ ಕರ್ನಾಟಕದ ಬಗ್ಗೆ. ಈ ಗಾಂಧಿ 100 ವರ್ಷ ಆಗಿದೆ ಅಂತ ಹೇಳಿ ಅದನ್ನ ಈಗ ಗಾಂಧಿ ಉತ್ಸವ ಅಂತ ಮಾಡ್ತಾ ಇದ್ದಾರೆ ಬೆಳಗಾವಿ.
ನೋಡ್ರಿ. ನಾನು ಹೇಳೋದು ಇವತ್ತಿನ congress ಪಾರ್ಟಿಗೆ ಮಹಾತ್ಮ ಗಾಂಧಿಯವರಿದ್ದಂಥ ಸಂದರ್ಭದಲ್ಲಿನ congress ಪಾರ್ಟಿಯ ಇವರು ವಾರಸ್ದಾರ ಅಲ್ಲೇ ಅಲ್ಲಿ ಇವರು. ಈಗಿರುವಂಥದ್ದು ನಕಲಿ ಡೂಪ್ಲಿಕೇಟ್ congress ಸು, ನಕಲಿ ಗಾಂಧಿಗಳು. ಹಾಗಾಗಿ ಅದಕ್ಕೇನು ಅವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ಸರ್ಕಾರದ್ದು. ಹೆಸ್ಕಾಮ್ದಿಂದ ಇಡೀ ಇದ್ರಾಗ ಅಲಂಕಾರ ಮಾಡಿಸ್ಯಾರ ಬೆಳಗಾಮ್ದಾಗ.
ಹಾಂ ಸರ್, ಬೆಳಗಾವಿ.
ನಿನ್ನೆ ಬೋರ್ಡ್ ಹಾಕೋರು ಹೆಸ್ಕಾಮ್ ಅಂತ, ಪೂರಾ ಸರ್ಕಾರಿ ದುಡ್ಡು. ನಿಮ್ಗೆ ಮಹಾತ್ಮ ಗಾಂಧಿಯವರ congress ಗೆ ಏನು ಸಂಬಂಧ? ನಿಮ್ಮ congress ಡೂಪ್ಲಿಕೇಟ್ congress ಇದೆ, ಅವೆಲ್ಲ congress ತುಂಡು ಪಂಡು ಆಗಿ ಹಾಳಾಗಿ ಹೋದದು congress. ನೀವೆಲ್ಲ ಇವರು ನಿಮ್ದು ಕಳ್ಳರ ಕಾಕರ ಗುಂಪು ನಿಮ್ದಿದೆ. ನೀವು ಮತ್ತು ನಿಮ್ದು ನಿಮ್ಮ ಗಾಂಧಿಗಳ ನಕಲಿ ಗಾಂಧಿಗಳು ಇವರು. ನಕಲಿ ಗಾಂಧಿಗಳ ನಕಲಿ congress ನ್ನ ಇದಕ್ಕೆ ಸರ್ಕಾರ ದುಡ್ಡು ಯಾಕೆ ಹಾಕ್ತೀರಿ ನೀವು? ಅದಕ್ಕೆ ಇದನ್ನು ತಕ್ಷಣ ನಿಲ್ಲಿಸ್ಬೇಕು. ಮತ್ತು ಈ ದುಡ್ಡು ಎಷ್ಟು ಖರ್ಚಾಗಿದೆ ಅಂತ ಅನ್ನೋದು ಬಹಿರಂಗಪಡಿಸಿ ಅಷ್ಟು ದುಡ್ಡು congress ಪಾರ್ಟಿಯವ್ರು ತುಂಬಕ್ಕೆ ಇದನ್ನು. ಅದಕ್ಕೆ ನಿನ್ನೆಯಿಂದ ಹೊಸ ಡ್ರಾಮಾ ಶುರು ಮಾಡ್ಯಾರ. ಇದು ದೇಶಕ್ಕಾಗಿ ಹೋರಾಟ ಮಾಡಿದಂಥ ಒಂದು ಮಹಾತ್ಮ ಗಾಂಧಿಯವ್ರದ್ದು ಇದ್ದಿರೋದ್ರಿಂದ ಎಲ್ಲರೂ ಬರ್ಬೇಕಂದ್ರೆ ಅಲ್ಲಿ ಅವಾಗ ಹೆಸ್ಕಾಮದ್ದು ಹಾಕಿದಾರಲ್ಲ, ಬೋರ್ಡ್ ಹಾಕಿದಾರಲ್ಲ, ಮಂದಿ ಗೊತ್ತಾತ ಇವರು ಸರ್ಕಾರದ ದುಡ್ಡು ಉಪಯೋಗ ಮಾಡ್ತಾರಂತ.
100 ವರ್ಷ
ಇದಕ್ಕೊಂದು ಹೊಸ ಟ್ವಿಸ್ಟ್ ಕೊಡುವ ಪ್ರಯತ್ನ ಮಾಡ್ತಾರೆ. ಜನ ಮೂರ್ಖರಲ್ಲ. ನಿಮ್ಮದು congress ಕ್ಕೂ ಆವಾಗಿದ್ದ congress ಕ್ಕೂ ಅಜಗಜಾಂತರ ಸಂಬಂಧ ಅದ. ನಿಮ್ದೆಲ್ಲ ಕಳ್ಳರ ಕಾಕರ ಗುಂಪಾಗೈತೆ,
ಈಗಿರೋ congress ಗೂ ಗಾಂಧಿಗೂ ಸಂಬಂಧನೇ ಇಲ್ಲ.
ಅಲ್ಲ ಸರ್, ಈಗ ಸರಿ ಸಂಬಂಧ ಇಲ್ಲ
ಸಂಬಂಧನೇ ಇಲ್ಲ. ಈಗಿರೋ ಗಾಂಧಿಗಳು ನಕಲಿ ಗಾಂಧಿಗಳು ಇವರು.
ಸರ್.
ಮೊನ್ನೆ ಲಾಠಿ ಚಾರ್ಜ್ ಮಾಡಿದಂತವ್ರಿಗೆ ಸಿಪಿಐಗೆ 10,000 ರೂಪಾಯಿ ಬಹುಮಾನ ಕೊಟ್ಟಿದ್ದಾರೆ ಸರ್ ಮೊನ್ನೆ.
ಅವ್ರಿಗೆ 10,000 ರೂಪಾಯಿ ಕೊಟ್ಟಾರ ಅಂದ್ರೆ congress ಪಾರ್ಟಿ ಯಾವ ರೀತಿ ಒಂದು ವರ್ಗವನ್ನು ನೋಡ್ತದೆ ಅನ್ನುವಂಥದ್ದು. ನಾವು ಯಾವುದೇ ವರ್ಗಕ್ಕೆ ಅನ್ಯಾಯ ಆಗ್ಬೇಕಂತ ಹೇಳೋದಿಲ್ಲ. ಅಂದರೆ ತಮಗೆ ಓಟ್ ಹಾಕಲಾರದಂಥ ಅಥವಾ ಅವರಿಗೆ ವಿರೋಧ ಇದ್ದಂಥ ಯಾರಾದರೂ ಬಂದು ಎಜಿಟೇಷನ್ ಮಾಡಿದರೆ ಅವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿಸೋದು, ಮೇಲೆ ಅವ್ರಿಗೆ ಪ್ರೈಸ್ ಕೊಟ್ಟು ಅವ್ರಿಗೆ ಪ್ರೋತ್ಸಾಹ ಮಾಡೋದು ಪಂಚಮಸಾಲಿ ಹೋರಾಟದಾಗ ನಡೆದದ. ರವಿ ಕೇಸ್ನೊಳಗೆ ಏನು ಹೇಳ್ಯಾರ ಕಮಿಷನರ್, ಆ ಅನ್ಫಿಟ್ ಕಮಿಷನರ್, ಇನ್ಮೇಲೆ ಅವ್ರಿಗೆ ಅನ್ಫಿಟ್ ಕಮಿಷನರ್ ಅಂತ ಕರೆಯೋದು. ಅನ್ಫಿಟ್ ಕಮಿಷನರ್ ಏನು ಹೇಳ್ಯಾರ? ಮತ್ತು ಅದನ್ನೆಲ್ಲರೂ ಉಳಿದವರು ರಾಜಕಾರಣಿಗಳು, congress ಇನ ರಾಜಕಾರಣಿಗಳು ಸಮರ್ಥನೆ ಮಾಡ್ತಾ ಇದ್ದಾರೆ. ನಿನ್ನೆ ಯಾರೋ ಇವರು ಹೇಳಿದ್ದಾರೆ, HK ಪಾಟೀಲ್ರು ಹೇಳ್ಯಾರ, ಇಲ್ಲ ಅಲ್ಲಿ ಭಾಳ ಜನ ಭಾಳ ಸೇರ್ತಿದ್ರಂತ ಎಲ್ಲ ಕಡೆ ಓಡಾಡ್ಸ್ಯಾರ ಅಂತೇಳಿ. ಇವ್ರು ಏನ್ರಿಪ್ಪ ಇವ್ರ ತಿಳುವಳಿಕೆ ಏನು
ರಕ್ಷಣೆ ಮಾಡೋದಕ್ಕೆ ಸರ್, ಕಬ್ಬಿನ ಗದ್ದೆ ಒಳಗೆ
ರಕ್ಷಣೆ ಮಾಡೋ ಸಂಬಂಧ ಅಂತ 10,000 ಮಂದಿರ ಕಬ್ಬಿನ ಗಂದಿ ಒಳಗೆ,
ಕಬ್ಬಿನ ಗದ್ದೆ ಒಳಗೆ, ಕಂಕರ್ ಮಿಷನ್ ಒಳಗೆ,
ಕಲ್ಲಿನ ಕ್ವಾರಿ ಲಾಸ್ಟ್ಗೆ
ಕ್ವಾರಿ ಕಲ್ಲಿನ ಕ್ವಾರಿ ಒಳಗೆ, ಆಮೇಲಿಂದ ಫಾರೆಸ್ಟ್ದೊಳಗೆ ರಕ್ಷಣೆ ಮಾಡೋರು ಇವರು.
ಕಲ್ಲಿನ ಕಾರ್ಯಾಗ
ಅದನ್ನು ಅದ್ರ ಜೊತೆಗೆ 10,000 ಜನನ ಒಳಗೆ ಬಿಡ್ಲಿ ಇವ್ರನ್ನ ಎದುರಿಸ್ಲಿಕ್ಕಾಯ್ತು. 3 ಜನನ್ನ 4 ಜನನ ಅರೆಸ್ಟ್ ಮಾಡಿದವರು, ಆಮೇಲೆ ಉಳಿದವ್ರನ್ನ ಬಿಟ್ಟರು. ಅವ್ರ ಜೊತೆಗೆ ಒಂದು 50-100 ಜನ ಅರೆಸ್ಟ್ ಮಾಡ್ಲಿಕ್ಕೆ ಆಗದಲ್ಲ ಅವ್ರಿಗೆ ನೀವು ಮತ್ತೆ ಬಹುಮಾನ ಕೊಡೋರು ನೀವು.
ಈಗ ದಾಖಲಾಗೈತೆ ಸರ್, 5 ದಿವಸದ ನಂತರ ಪ್ರಕರಣ.
ಪ್ರಕರಣ ಈಗ 10 ಜನನ ವಶಕ್ಕೆ ct ravi ಅವರ.
ct Ravi ಮೇಲೆ ಹಲ್ಲೆ ಮಾಡಿದ್ದ 5 ದಿವಸದ ನಂತರ
5 ದಿವಸದ ನಂತರ ದಾಖಲಾಗಿದೆ.
45 ಜನ ಒಳಗಡೆ ಬಂದ್ರು.
ಎಲ್ಲ ಸಾಕ್ಷಿ ನಾಶ ಮಾಡಿ ಎಲ್ಲ ಮಾಡಿ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. congress ಪಾರ್ಟಿ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ.
ಅಲ್ಲ ಸರ್, ಈಗ ಅಲ್ಲ ಸರ್, ನೋಟಿಸ್ ಕೊಟ್ಟು ವಿಚಾರಣೆ ಮಾಡುವಂಥ ಪ್ರಕರಣ ಇದು. ಏಕಾಏಕಿ ಅರೆಸ್ಟ್ ಮಾಡ್ತಾರಂದ್ರೆ ಏನು ಮಾಡಕ್ಕೆ ಹೊರಟದ congress?
ಅಲ್ಲಲ್ಲ, ನಿನ್ನೆ ಅದ್ರ ಬಗ್ಗೆ ನಾ ಎಲ್ಲ ವಿವರವಾದಂಥ ಸಂಗತಿಗಳನ್ನು ಹೇಳಿದ್ದೇನೆ. congress ಪಾರ್ಟಿ ಯಾರೂ ಸಹಿತ ತನ್ನ ವಿರುದ್ಧ ದನಿ ಎತ್ತಬಾರ್ದು ಅನ್ನುವಂಥ ಸರ್ವಾಧಿಕಾರಿ ಮನೋಭಾವ ಕಿಸಿದಾಗ ಕಾನ್ಸ್ಟಿಟ್ಯೂಷನ್ನು ಹೆಸರು ಡಾಕ್ಟರ್ ಅಂಬೇಡ್ಕರ್ದು, ಅಂಬೇಡ್ಕರ್ ಇದ್ದಾಗ ಅವರಿಗೆ ಅಪಮಾನ ಮಾಡಿದರು. ಯಾರಾದರೂ ಈ ದೇಶದೊಳಗೆ ಸ್ವತಂತ್ರ ಭಾರತದಲ್ಲಿ ಸರ್ಕಾರದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಸಂವಿಧಾನವನ್ನು ಸ್ವೀಕಾರ ಮಾಡಿದಂಥ 26ನೇದಿಂದ ಹಿಡ್ಕೊಂಡು ಬಾಬಾ ಸಾಹೇಬರಿಗೆ ಅತ್ಯುನ್ನತವಾದಂಥ ಗೌರವವನ್ನು ಕೊಟ್ಟಿದ್ರೆ ಅದು ನರೇಂದ್ರ ಮೋದಿ ಮತ್ತು BJP. ಯಾಕಂದ್ರೆ ಅಂಬೇಡ್ಕರ್ ವಿಚಾರದಲ್ಲಿ, ಸಾಮಾಜಿಕ ಸಮಾನತೆ ವಿಚಾರದಲ್ಲಿ ನಿಜವಾದ ನಂಬಿಕೆ ಇಟ್ಟಂಥ ಒಂದು ಪಾರ್ಟಿ ನೇತಾರ ಅಂತಂದ್ರೆ ಅದು ನರೇಂದ್ರ ಮೋದಿ ಪಾರ್ಟಿ ಅಂದರೆ ಅದು.